ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋ ಶುರು ಮಾಡ್ತೇನೆ ಫ್ರೆಂಡ್ಸ್. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೈಟು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ ಟೈಮ್ ಒಂದೊಂದು ಟೈಮ್ ಆಗಲ್ಲ ಫ್ರೆಂಡ್ಸ್, ಕೆಲಸ ಡ್ಯೂಟಿಗೆ ಹೋಗ್ತೀನಲ್ವಾ, ಹಾಗಾಗಿ ಒಂದೊಂದು ಟೈಮ್ ನೈಟು ಫ್ರೀ ಇದ್ದಾಗ ವೀಡಿಯೋಗಳು ಮಾಡಬೇಕು ಫ್ರೆಂಡ್ಸ್. ಇವತ್ತಿನ ವಿಷಯ ಏನು ಅಂತಂದರೆ, ಬರ್ಡ್ಸ್ಗಳಿಗೆ ಯಾವ ರೀತಿ ಅಡ್ಜಸ್ಟ್ ಮಾಡಿಸ್ಬೇಕು, ಬರ್ಡ್ಸ್ಗಳು ಯಾವ ರೀತಿ ಅಡ್ಜಸ್ಟ್ ಮಾಡಿಸ್ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ನಮಗೆ ನಮ್ಮನೆಗೆ ನಮಗೆ ಅಡ್ಜಸ್ಟ್ ಹೆಂಗೆ ಮಾಡಿಸ್ಬೇಕು ಎಲ್ಲನೂ ಪ್ರತಿಯೊಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಹೇಳ್ತೀನಿ ಫ್ರೆಂಡ್ಸ್. ಮೊದಲು ಪಕ್ಷಿಗಳು ತರ್ತೀರಾ, ಅಂಗಡಿಯಿಂದ ತರ್ತೀರಾ, ಒಂದು ತಂದು ಒಂದು ಐದರಿಂದ ಏಳು ದಿವಸ ಜಾಸ್ತಿ ಅದಕ್ಕೆ ಡಿಸ್ಟರ್ಬ್ ಮಾಡ್ಬಿಡಿ ಫ್ರೆಂಡ್ಸ್. ಜಾಸ್ತಿ ಡಿಸ್ಟರ್ಬ್ ಮಾಡಕ್ ಹೋಗ್ಬಿಡಿ ಬರ್ಡ್ಸ್ಗಳಿಗೆ. ಕೇಜ್ ಒಳಕ್ಕೆ ಕೈ ಹಾಕೋದು ಆ ಥರ ಯಾವ್ದನ್ನೂ ಮಾಡಕ್ ಹೋಗ್ಬೇಡಿ. ಆಮೇಲೆ ಶಾಂತವಾದ ಜಾಗ ಜಾಗದಲ್ಲಿ ಕೇಜ್ಗಳು ಇಡ್ಬೇಕು ಫ್ರೆಂಡ್ಸ್. ಜಾಸ್ತಿ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಜಾಗದಲ್ಲಿ ಕೇಜ್ಗಳು ಇಡಿ ಫ್ರೆಂಡ್ಸ್, ಬೇಗ ಅಡ್ಜಸ್ಟ್ ಆಗುತ್ತೆ ನಿಮ್ಮ ಮನೆಗೆ ಬರ್ಡ್ಸು. ಆಮೇಲೆ ನಾವು ಆ ರೂಮಿಗೆ ಅಡ್ಜಸ್ಟ್ ಆಗುತ್ತೆ. ನೀವು ಎಲ್ಲಿ ಇಟ್ಟಿರ್ತೀರ ರೂಮು, ಆ ರೂಮಿಗೆ ಪೂರ್ತಿ ಅಡ್ಜಸ್ಟ್ ಆಗುತ್ತೆ ಇರೋದು. ಕೇಜನ್ನ ಎಲ್ಲೆಲ್ಲಿ ಇಡಬೇಕು ಗೊತ್ತಾ ಫ್ರೆಂಡ್ಸ್? ಕೇಜ್ಗಳು ಇಡೋದು ಎಲ್ಲೆಲ್ಲಿ ಇಡಬೇಕು? ನೇರ ಗಾಡಿ ಹೊಡಿಬಾರ್ದು, ಜಾಸ್ತಿ ಗಾಡಿ ಡೈರೆಕ್ಟ್ ಆಗಿ ಬಂದು ಕೇಜ್ ಹೊಡಿಬಾರ್ದು. ಕೇಜಿಗೆ ಹೊಡ್ರೆ ಏನಾಗುತ್ತೆ ಗೊತ್ತಾ, ಅದಕ್ಕೆ ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತೆ. ಜಾಸ್ತಿ ನೇರವಾಗಿ ಗಾಳಿ ಹೊಡಿಬಾರ್ದು ಫ್ರೆಂಡ್ಸ್, ಅಂತ ಜಾಗದಲ್ಲಿ ಕೇಜ್ಗಳು ಇಡಿ. ಆಮೇಲೆ ಜಾಸ್ತಿ ಜನ ಒಡ್ಡಾಡಬಾರ್ದು, ಜನಗಳು ಜಾಸ್ತಿ ಒಡ್ಡಾಡಬಾರ್ದು. ಆ ಯಾಕಂದ್ರೆ ಅದಕ್ಕೂ ಒಂಥರ ಪ್ರೈವಸಿ ಅಂತ ಆಗುತ್ತಲ್ವಾ. ಜಾಸ್ತಿ ಜನ ಒಡ್ಡಾಡದೇ ಇರೋ ಜಾಗದಲ್ಲಿ ಕೇಜ್ಗಳು ಇಡ್ಬೇಕು ಫ್ರೆಂಡ್ಸ್. ಮತ್ತೆ ಬೆಳಕು ಮಾತ್ರ ಚೆನ್ನಾಗಿರ್ಬೇಕು ಫ್ರೆಂಡ್ಸ್. ಅದಕ್ಕೆ ಬೆಳಕು ಬೆಳಕು ಬೀಳ್ತಾ ಇರ್ಬೇಕು, ಚೆನ್ನಾಗಿ ಬೆಳಕಿರ್ಬೇಕು. ಆಮೇಲೆ ಬರ್ಡ್ಸ್ಗಳು ಕೇಜ್ಗಳು ತಂದು ನಮ್ಮ ಟಿವಿ ಮುಂದೆ, ಕಿಚನ್ ಮುಂದೆ ಎಲ್ಲ ಇಟ್ಕೊಳಕ್ ಹೋಗ್ಬೇಡಿ. ಅದಕ್ಕೆ ಒಂದು ಸಪ್ರೇಟ್ ಜಾಗ ಅಂತ ಕೊಡಿ. ಸಪ್ರೇಟ್ ಜಾಗ ಅಂತ ಕೊಟ್ಬಿಟ್ಟು ಸಪ್ರೇಟ್ ಇಡಿ ಅದನ್ನ ಬರ್ಡ್ಸ್ಗಳ ಫ್ರೆಂಡ್ಸ್, ಸಪ್ರೇಟ್ ಇಡಿ. ಆಮೇಲೆ ಬರ್ಡ್ಸ್ಗಳಿಗೆ ನೀವು ಜಾಸ್ತಿ ಫ್ರೆಂಡ್ಸ್ ಫ್ರೆಂಡ್ಲಿ ಆಗ್ಬೇಕು ಅಂದ್ರೆ ನೀವು ಫುಡ್ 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 ಕೊಡೋದ್ರಿಂದ ಫ್ರೆಂಡ್ಲಿ ಆಗ್ಬೋದು ಫ್ರೆಂಡ್ಸ್. ಆಹಾರದಿಂದ ನೀವು ಆರಾಮಾಗಿ ನಾವು ಫುಡ್ ಕೊಡ್ತೀವಲ್ಲ, ಅದರಿಂದ ನೀವು ಸ್ನೇಹ ಬೆಳೆಸ್ಕೋಬಹುದು ಬರ್ಡ್ಸ್ ಹತ್ರ. ಆಮೇಲೆ ಅದು ಬರ್ಡ್ಸಿಂದು ಫೇವ್ರೇಟ್ ಫುಡ್ ಯಾವುದು ಅಂತ ನೀವು ತಿಳ್ಕೊಳ್ಳಿ ಫ್ರೆಂಡ್ಸ್. ಫೇವ್ರೇಟ್ ಫುಡ್ ನಮ್ಮ ಬರ್ಡ್ಸ್ಗಳೆಲ್ಲ ಫೇವ್ರೇಟ್ ಫುಡ್ ಅಂದ್ರೆ ಕ್ಯಾರೆಟ್, ಬೀಟ್ರೋಟ್ ಫ್ರೆಂಡ್ಸ್. ಯಾಕಂದ್ರೆ ಅದು ನಾವು ಇಟ್ಟೆ ನಾವು ಪಕ್ಕಕ್ಕೆ ಹೋದ್ರು ಆಲ್ಮೋಸ್ಟ್ ನಾವು ಹಾರಾಡಲ್ಲ, ಕೇಜಿಂದ ಹಾರಾಡಲ್ಲ. ಯಾಕಂದ್ರೆ ಪೂರ್ತಿ ಅಡ್ಜಸ್ಟ್ ಆಗಿದಾವೆ ಬರ್ಡ್ಸ್ಗಳು. ನಮ್ಮ ಮಿನಿಮಮ್ ನಮ್ಮ ಹತ್ರ ಮೊದಲು ಓಲ್ಡ್ ಕೇಜ್ ಇತ್ತು ಫ್ರೆಂಡ್ಸ್. ಕೇಜ್ಗಳು ನಮ್ಮ ಹತ್ರ ಮೆಸ್ ಕೇಜ್ ಮಾಡಿದ್ದೆ, ಅದಕ್ಕೊಂದು ಅದೊಂದು ವಿಡಿಯೋ ಮಾ ಹಾಕ್ತೀನಿ ನಿಮಗೆ, ಓಲ್ಡ್ ಕೇಜಿನ ಮೆಸ್ಸಿಂದ ವೀಡಿಯೋಸ್ ಎಲ್ಲನೂ. ಅದರಲ್ಲೇ ನಾಲ್ಕು ವರ್ಷ ಬ್ರೀಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದ್ರಲ್ಲಿರೋ ಬರ್ಡ್ಸ್ ಕೂಡ ಪೂರ್ತಿ ಎಲ್ಲ ಇರೋವೆಲ್ಲ ಹಳೆ ಕೇಜ್ ಇರೋ ಬರ್ಡ್ಸ್ ಕೂಡ ಇವು. ಒಂದೊಂದು ಈ ಹೊಸ ಕೇಜ್ ತಂದಿರೋವೆಲ್ಲ ಹೊಸ ನ್ಯೂ ಸೆಟಪ್ ಮಾಡಿದ್ದೀನಿ, ನ್ಯೂ ಕೇಜ್ ಮಾ ನ್ಯೂ ಬರ್ಡ್ಸ್ಗಳು ತಂದಿದ್ದೀನಿ. ಅವು ಅಡ್ಜಸ್ಟ್ ಆಗ್ತಾ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಅದನ್ನು ಒಂದು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಆಮೇಲೆ ಜಾಸ್ತಿ ಕ್ಯಾರೆಟ್ ಕೊಡ್ಬೋದು ಫ್ರೆಂಡ್, ಕ್ಯಾರೆಟ್ ಕೊಡಿ. ಕ್ಯಾರೆಟ್ ಕೊಟ್ರೆ ಅದು ಫೇವ್ರೇಟ್ ಫುಡ್ಗಳು ಕ್ಯಾರೆಟ್ ಕ್ಯಾರೆಟ್ ಕೊಡಿ ನೀವು, ಕ್ಯಾರೆಟಿಂದ ಅಡ್ಜಸ್ಟ್ ಮಾಡಿಸ್ಬೋದು. ಬೀಟ್ರೋಟ್ ಎಲ್ಲ ಕೊಡಿ, ಕ್ಯಾರೆಟು, ಬೀಟ್ರೋಟು, ಸೊಪ್ಪು, ಮತ್ತೆ ಎರಡು ದಿವಸ ನೆನ್ಸ ಇಟ್ ನೆನ್ಸಿಟ್ಟಿರೋ ಗೋಧುವೆಗಳು. ಆಮೇಲೆ ಅದಕ್ಕೆ ಕ್ಯಾಲ್ಸಿಯಂ ಬ್ಲಾಕ್ಗಳು ಬರ್ತವೆ ನೋಡಿ, ಇಲ್ಲಿ ವೈಟ್ ಕಾಣಿಸ್ತೀವಿ ನಿಮ್ಗೆ, ಅಲ್ಲಿ ವೈಟ್ ಕ್ಯಾಲ್ಸಿಯಂ ಬ್ಲಾಕ್ ಸುಣ್ಣು ಥರ, ಅದೊಂದು ಕ್ಯಾಲ್ಸಿಯಂ ಬ್ಲಾಕ್ ಇಡಿ ಕೇಜೊಳಿಕೆ ಕೇಜೊಳಿಕೆ ಇಡಿ ಫ್ರೆಂಡ್ಸ್.
ಮೊದಲಿಗೆ ಕೇಜ್ ಒಳಗಡೆ ಕಿಡಿ ಫ್ರೆಂಡ್ಸ್. ಮೊದಲಿಗೆ ಕೇಜ್ ಒಳಗೆ ಎಲ್ಲ ನೀಡಿ, ಆಮೇಲೆ ಜಾಸ್ತಿ ಕೈ ಹಾಕ್ಬಿಡಿ ಕೇಜ್ ಒಳಕ್ಕೆಲ್ಲವ. ಒಂದು ಏಳರಿಂದ ಒಂದು ಹತ್ತು ದಿವಸ ಆಗ್ಲಿ, ಏಳರಿಂದ ಹತ್ತು ದಿವಸ ಆದ್ಮೇಲೆ ನಿಧಾನ ಕೇಜ್ ಒಳಗೆ ಕೈ ಹಾಕಿ ಫ್ರೆಂಡ್ಸ್. ಇಡಾಗ ಇಟ್ಬೇಕಾದ್ರೆ ಕೇಜ್ ಒಳಗೆ ನಿಧಾನ ಕೈ ಹಾಕಿ. ಜಾಸ್ತಿ ಹಿಡಿಯೋದು ಬರ್ಡ್ಸ್ಗಳು ಹಿಡಿಯೋಕೆ ಪ್ರಯತ್ನ ಪಡಕ್ ಹೋಗ್ಬೇಡಿ. ಬರ್ಡ್ಸ್ಗಳು ಜಾಸ್ತಿ ನೀವು ಹಿಡಿಯೋಕೆ ಪ್ರಯತ್ನ ಪಡೋದು ಅವಕ್ಕೆ ಗಾಬರಿ ಆಗ್ಬಿಡ್ತವೆ ಫ್ರೆಂಡ್ಸ್. ಹಿಡಿಯೋಕೆ ಪ್ರಯತ್ನ ಪಟ್ರೆ ಗಾಬರಿ ಆಗ್ಬಿಡ್ತವೆ. ಆ ಏನಾರ ಅಕಸ್ಮಾತ್ ನೀವು ಅಡ್ಜಸ್ಟ್ ಆಗಿದೆ ಅಂದ್ರೆ ಕೈ ಮೇಲೆ ಬಂದು ಹಿಂಗೆ ಫುಡ್ ತಿನ್ನಕ್ಕೆ ಕ್ಯಾರೆಟ್ ತಂದಕ್ಕೆ ಕೈ ಹತ್ರಕ್ಕೆ ಬಂದು ಕ್ಯಾರೆಟ್ ತಿಂದಿದೆ ಕಿನ್ ತಿಂತೈತೆ, ಮತ್ತೆ ಇದು ಬೀಟ್ರೂಟ್ ಬೀಟ್ರೋಟ್ ತಿಂತೈತೆ, ಎಲ್ಲಾನು ಸೊಪ್ಪಾಕಿ ಸೊಪ್ಪು ತಿಂತೈತೆ ನಿಮ್ ಪಕ್ಕಕ್ಕೆ ಬಂದು ಅಂತ ಅಂದ್ರೆ ಕೇಜ್ ಹತ್ರ ಅದು ನಿಮ್ಗೆ ಅಡ್ಜಸ್ಟ್ ಆಗಿದೆ ಅನ್ನೋ ಫ್ರೆಂಡ್ಸ್. ಮಾತ್ರ ಬರ್ಡ್ಸ್ ಬೇಗ ಅಡ್ಜಸ್ಟ್ ಮಾಡಿಸೋದಂದ್ರೆ ತಾಳ್ಮೆ ಬಹಳ ಮುಖ್ಯ ಫ್ರೆಂಡ್ಸ್. ಯಾಕಂದ್ರೆ ಬರ್ಡ್ಸಿಂದು ಅದ್ರ ಬರ್ಡ್ಸ್ಗಳು ಒಂದೊಂಥರ ಗುಣಗಳು ಹೊಂದಿರ್ತವೆ ಫ್ರೆಂಡ್ಸ್. ಒಂದೊಂದು ಬೇಗ ಅಡ್ಜಸ್ಟ್ ಆಗ್ತವೆ, ಒಂದೊಂದು ಸ್ವಲ್ಪ ಲೇಟಾಗಿ ಅಡ್ಜಸ್ಟ್ ಅಡ್ಜಸ್ಟ್ ಆಗ್ತವೆ. ಒಂದ್ ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು ಫ್ರೆಂಡ್ಸ್. ಮತ್ತೆ ಅದ್ರ ಸಮಯಕ್ಕೆ ತಕ್ಕಂತ ಆಹಾರ ಕೊಡ್ಬೇಕು ನೀವು. ಅದ್ರ ಸಮಯಕ್ಕೆ ಕರೆಕ್ಟಾಗಿ ನೀವು ತಕ್ಕಂತೆ ಆಹಾರಗಳು ಕೊಡ್ಬೇಕು ಫ್ರೆಂಡ್ಸ್. ಆಮೇಲೆ ಒಂದ್ ದಿವಸ ಫುಡ್ ಇಡೋದು, ಆಮೇಲೆ ನಾಲ್ಕು ದಿವಸ ಫುಡ್ ಫುಡ್ಡಿನ ಕಡೆ ನೋಡದೆ ಇರೋದು, ಆಮೇಲೆ ನೀರ್ಗಳು ಇಡೋದು, ನೀರ್ ಖಾಲಿಯಾಗಿರೋದು, ನಾಲ್ಕು ದಿವಸ ನೀರ್ಗಳನ್ನೇ ನೋಡದೆ ಇರೋದು, ಆ ಥರ ಮಾಡಕ್ ಹೋಗ್ಬೇಡಿ ಫ್ರೆಂಡ್ಸ್. ಡೈಲಿ ಡೈಲಿ ಸಂಜೆ ಬೆಳಗ್ಗೆ ಸಂಜೆ ಬರ್ಡ್ಸ್ ಹತ್ರ ಒಂದು ಟೈಮ್ ಸ್ಪೆಂಡ್ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ನೀವು ಬೆಳಗ್ಗೆ ಒಂದು ಒಂದ್ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಕೆಲ್ಸಕ್ಕೆ ಹೋಗ್ತಿರಲ್ವ, ನೀವು ಕೆಲ್ಸಕ್ಕೆ ಹೋದ್ಮೇಲೆ ಒಂದ್ ನೈಟ್ ಬರ್ತಿರಲ್ವ, ನೈಟ್ ಒಂದ್ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಬರ್ಡ್ಸ್ಗಳಿಗೆ ಗೊತ್ತಾಗುತ್ತೆ, ಓ ಇವರೇ ನಮ್ಮ ಓನರು, ಇವರೇ ನಮ್ಮ ಫುಡ್ ಎಲ್ಲ ಹಾಕಕ್ ಬರ್ತಿದ್ದಾರೆ. ಯಾಕಂದ್ರೆ ನಮ್ಮನ್ನ ನೋಡಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಆದಷ್ಟು ನೀವು ಬರ್ಡ್ಸ್ಗಳ ಬರ್ಡ್ಸ್ಗಳೋ ಹತ್ರ ನೀವು ಒಬ್ಬರೇ ಹೋಗ್ಬೇಕು ಫ್ರೆಂಡ್ಸ್, ಬೇರೆ ಯಾರು ಹೋಗ್ಬೇಡಿ. ಯಾಕಂದ್ರೆ ನಿಮಗೆ ನೀವು ಪೂರ್ತಿ ಅಡ್ಜಸ್ಟ್ ಆಗ್ಬಿಡ್ತವೆ, ಮತ್ತೆ ನೀವು ಇಟ್ಟಿರೋ ಸ್ಥಳಕ್ಕೂ ತುಂಬಾ ಬೇಗ ಅಡ್ಜಸ್ಟ್ ಆಗ್ಬಿಡುತ್ತೆ. ಆಮೇಲೆ ಬರ್ಡ್ಸ್ಗಳು ಏನ್ ಗೊತ್ತಾ, ಒಂದ್ ಏಳರಿಂದ ಹತ್ತು ದಿವಸ ಒಂದ್ ಸ್ವಲ್ಪ ಭಯ ಕಮ್ಮಿ ಆಗ್ಬಿಡುತ್ತೆ, ಭಯ ಜಾಸ್ತಿ ಇರಲ್ಲ, ಭಯ ಕಮ್ಮಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಆಮೇಲೆ ಒಂದ್ ಹದಿನೈದರಿಂದ ಮೂವತ್ತು ದಿವಸ ನಮಗೊಂದ್ ಸ್ವಲ್ಪ ಅದು ಅಡ್ಜಸ್ಟ್ ಆಗ್ಬಿಡ್ತವೆ. ಒಂದೊಂದ್ ಒಂದ್ ಸ್ವಲ್ಪ ಬೇಗನೆ ಅಡ್ಜಸ್ಟ್, ಒಂದ್ ಸ್ವಲ್ಪ ಲೇಟಾಗಿ ಅಡ್ಜಸ್ಟ್ ಆಗ್ತವೆ. ಒಂದರಿಂದ ಒಂದ್ ಎರಡು ತಿಂಗಳು ತುಂಬಾ ಫ್ರೆಂಡ್ಲಿ ಆಗಿ ಇದ್ಬಿಡ್ತವೆ ಫ್ರೆಂಡ್ಸ್ ಎಲ್ಲ. ಯಾಕಂದ್ರೆ ಒಂದ್ ಯಾಕಂದ್ರೆ ನೀವೇ ಫುಡ್ ಹಾಕ್ತಾ ಇರ್ತೀರಾ, ನೀವೇ ವಾಟರ್ ಎಲ್ಲ ಹಾಕ್ತಾ ಇರ್ತೀರಾ, ತುಂಬಾ ಫ್ರೆಂಡ್ಲಿ ಆಗಿ ಆಗ್ಬಿಡ್ತವೆ ಎಲ್ಲ ಅವುವೆ. ಆಮೇಲೆ ಪಕ್ಷಿಗಳನ್ನ ಅದರಿಂದ ಸಿಚ್ ಇದ್ರು ಅದ್ರ ಇದರಿಂದ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ಬೇಗ ಒಂದ್ ಒಂದ್ ಅಡ್ಜಸ್ಟ್ ಆಗ್ಬಿಡ್ತಾವೆ, ಒಂದ್ ಸ್ವಲ್ಪ ಲೇಟಾಗಿ ಅಡ್ಜಸ್ಟ್ ಆಗ್ಬಿಡ್ತವೆ. ನೀವು ಜಾಸ್ತಿ ಇದ್ ಮಾಡ್ಕೊಳಕ್ ಹೋಗ್ಬಿಡಿ, ಆದಷ್ಟು ಬರ್ಡ್ಸ್ಕೊಳಕ್ ಗಾಬರಿ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ನಿಮ್ ಮನೆಗೆ ಅದು ಬ್ರೀಡ್ ಮಾಡ್ಬೇಕು ಅಂದ್ರೆ ಒಂದು ಎರಡು ಬ್ರೀಡ್ ಮಾಡ್ರೆ ಫುಲ್ಲು ಸರಿಯಾಗ್ಬಿಡುತ್ತೆ. ನೀವು ಕೈಯೊಳಗೆ ಇದು ಕೇಜೊಳಗೆ ಕೈ ಹಾಕಿದ್ರೆ ನೀವು ಅದೇನೋ ರೆಸ್ಪಾನ್ಸ್ ಮಾಡಲ್ಲ, ಅದು ಒಂದು ಎರಡು ಬ್ರೀಡ್ ಮಾಡೋಣ ಸುಮ್ಮನೆ ಆಗ್ಬಿಡ್ತವೆ. ನೋಡಿ, ನಾನು ಇಲ್ಲೇ ಪಕ್ಕದಲ್ಲೇ ವಿಡಿಯೋ ಮಾಡ್ತಿದ್ರು, ಅಕಸ್ಮಾತ್ ಬರ್ಡ್ಸ್ಗಳು ಜಾಸ್ತಿ ಇದೆ ಇದ್ ಮಾಡಲ್ಲ, ಸೌಂಡ್ ಜಾಸ್ತಿ ಮಾಡ್ತವೆ. ಯಾಕಂದ್ರೆ ನಾನು ತುಂಬಾ ವರ್ಷದಿಂದ ಸಾಕಿದ್ದೀನಲ್ವಾ, ನಮಗೆ ಅಡ್ಜಸ್ಟ್ ಮಾ ಅಡ್ಜಸ್ಟ್ ಆಗಿದಾವೆ. ಈಗ ರೀಸೆಂಟ್ ಆಗಿ ತಂದಿರೋ ಬರ್ಡ್ಸ್ಗಳು ಟಾಪ್ ಅಲ್ಲಿ ಕೇಜ್ ಇದೆಯವಲ್ಲ, ಈಗ ರೀಸೆಂಟ್ ಆಗಿ ತಂದಿರೋ ಬರ್ಡ್ಸ್ಗಳು ಆಲ್ಮೋಸ್ಟ್ ಇವು ಮೊಟ್ಟೆ ಹಾಕಕ್ ರೆಡಿ ಆಗಿದಾವೆ ಫ್ರೆಂಡ್ಸ್. ಯಾಕಂದ್ರೆ ಟಾಪ್ ಅಲ್ಲಿ ಇರೋದ್ರಿಂದ ನನ್ ನನ್ನ ಫೇಸ್ ನೋಡಿ ನೋಡಿ ಇವಕ್ಕೂ ಗೊತ್ತಾಗ್ಬಿಟ್ಟಿದೆ, ಇವರೇ ಫುಡ್ ಹಾಕ್ತಾರೆ, ಇವರೇ ವಾಟರ್ ಅಲ್ಲಿ ಇಡ್ತಾರೆ ಅಂತ ಗೊತ್ತಾಗ್ಬಿಟ್ಟಿದೆ. ಯಾಕಂದ್ರೆ ಜಾಸ್ತಿ ಬರ್ಡ್ಸ್ಗಳು ಇದಾವಲ್ಲ, ಬರ್ಡ್ಸ್ಗಳು ಜಾಸ್ತಿ ಇರೋದ್ರಿಂದ ನಮ್ ರೂಮಿಗೂ ಜಾಸ್ತಿ ಬೇಗ ಅಡ್ಜಸ್ಟ್ ಆಗ್ಬಿಡ್ತವೆ. ಯಾಕಂದ್ರೆ ಒಂದೇ ಕೇಜ್ ಇರೋದ್ರಿಂದ ನಿಮ್ಗೆ ಬರ್ಡ್ಸ್ಗಳು ಬೇಗ ಅಡ್ಜಸ್ಟ್ ಆಗಲ್ಲ. ಜಾಸ್ತಿ ಬರ್ಡ್ಸ್ಗಳಿಂದ ಒಂದರಿಂದ ಒಂದ್ ನೋಡಿ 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 ಬರ್ಡ್ಸ್ಗಳು ಬೇಗ ಅಡ್ಜಸ್ಟ್ ಆಗ್ಬಿಡ್ತವೆ, ಮತ್ತೆ ಬೇಗ ಬ್ರೀಡು ಮಾಡ್ತವೆ ಫ್ರೆಂಡ್ಸ್.
ಹಾಗಾಗಿ ನೀವು ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ನೀವು ಬರ್ಡ್ಸ್ಗಳು ತರ್ಬೇಕಾದ್ರೆ ನಾಲ್ಕು ಬರ್ಡ್ಸಿಂದ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ಒಂದು ಎರಡು ಬರ್ಡ್ಸಿಂದ ಒಂದು ತರ್ಬಿಡಕ್ ಹೋಗ್ಬಿಡಿ, ನಾಲ್ಕು ಬರ್ಡ್ಸಿಂದ ನೀವು ತುಂಬಾ ಸ್ಟಾರ್ಟ್ ಮಾಡೋದು ತುಂಬಾ ಒಳ್ಳೇದು ಫ್ರೆಂಡ್ಸ್. ಯಾಕಂದ್ರೆ ನಿಮಗೂ ಒಂದ್ ಸ್ವಲ್ಪ ಇದಾಗುತ್ತೆ, ಗೊತ್ತಾಗುತ್ತೆ ಏನೇನ್ ಆಗುತ್ತೆ, ಏನೇನ್ ಬರ್ಡ್ಸಿಂದ ಏನೇನ್ ಕಲ್ತ್ಕೋಬಹುದು ಅಂತ ಇದ್ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ಬರ್ಡ್ಸ್ಗಳು ಸಾಕ್ಬೋದು, ಬರ್ಡ್ಸಲ್ಲಿ ಒಂದ್ ಸ್ವಲ್ಪ ನೀವು ಚೆನ್ನಾಗಿ ನೋಡ್ಕೊಂಡ್ರೆ, ಪ್ರೀತಿಯಿಂದ ನೋಡ್ಕೊಂಡ್ರೆ ನಿಮಗೆ ಅವು ನಿಮ್ಮ ಪ್ರೀತಿಯಿಂದ ಆದಾಯ ತಂದ್ಕೊಡ್ತವೆ ಫ್ರೆಂಡ್ಸ್. ಯಾರ್ಯಾರು ಹೊಸ್ದಾಗಿ ಇದು ಮಾಡ್ತೀರಾ ನನ್ನ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ನಮ್ಮ ಚಾನಲ್ಗೆ.